ಡೈಮಂಡ್ ತಂಡದ ವತಿಯಿಂದ
ತೇಜಸ್ವಿನಿ.
ಶಿಕ್ಷೆರಹಿತ ಶಿಕ್ಷಣ. ತರಗತಿಯಲ್ಲಿ ಶಿಕ್ಷಕರು ಯಾವ ಯಾವ ತಂತ್ರಗಾರಿಕೆಯನ್ನ ಬಳಸಬೇಕು, ನಮ್ಮ ಮಕ್ಕಳಲ್ಲಿ ಅಕ್ಷರ ಜ್ಞಾನ ಮೂಡಿಸುವುದಕ್ಕೋಸ್ಕರ ಯಾವ್ಯಾವ ತಂತ್ರಗಳನ್ನು ಬಳಸಿದರೂ ಕಡಿಮೆ. ಅದರಲ್ಲಿ ನಾವು ಈಗ ದೇಹದಂಡನೆಗೆ ನಾವು ವಿವಿಧವಾದ ತಂತ್ರಗಾರಿಕೆಯನ್ನ ಬಳಸ್ತೀವಿ. ಅದರಲ್ಲಿ ಮೊದಲನೇದು ಇದು ಡೋಂಟ್ಸ್, ಮಾಡಬಾರದು. ಮಾಡಬೇಕಾಗಿದ್ದು ಇದು ಯಾವ ಫೋಟೋ ಇದೆ ಮಗು ತೋರಿಸಬೇಕು. ಕೋಲನ್ನ ಬರೀ ಬಡಿಯುವುದಕ್ಕಾಗಿ ಬಳಸುವುದನ್ನು ನಿಲ್ಲಿಸಿ ಕೋಲಿನಿಂದ ಮಗುವಿನ ಆ ಜ್ಞಾನಕ್ಕೆ ಅನುಸಾರವಾಗಿ ಅಕ್ಷರ ತೋರಿಸುವುದಕ್ಕೆ, ಪದಗಳನ್ನು ಓದುವುದಕ್ಕೆ, ಚಿತ್ರಪಟದಲ್ಲಿ ಇರುವಂತಹ ಅಕ್ಷರಗಳನ್ನು ಗುರುತಿಸುವುದಕ್ಕೆ, ನಕ್ಷೆ ಓದಿಸುವುದಕ್ಕೆ, ಆಮೇಲೆ ನಕ್ಷೆಯಲ್ಲಿ ಸ್ಥಳಗಳನ್ನು ಗುರುತಿಸುವುದಕ್ಕೆ, ಇತರೆ ಕಾರಣಗಳಿಗೆ ನಾವು ಕೋಲನ್ನ ಬಳಸುವುದು. ಅದೇ ರೀತಿ ನಾವು ಕಾಮನ್ ಆಗಿ ಬಳಸುವುದು ಇನ್ನೊಂದು ತಂತ್ರ, ಎರಡನೇ ತಂತ್ರ.
ನಫೀಸ್ ಯಾರ್ರಿ? ನಫೀಸ್ ಬಂದಿಲ್ರಿ.
ತಾವು ಗುರುತಿಸಬೇಕು ಅದನ್ನು. ನಾವು ಯಾವ ತಂತ್ರ ಬಳಸತ್ತೀವಿ, ತರಗತಿಯಲ್ಲಿ ಯಾವ ತಂತ್ರವನ್ನು ಬಳಸ್ತೀವಿ ಅನ್ನೋದು ಅವರ ಆಕ್ಷನ್ದಿಂದ ನೀವು ಗುರುತಿಸಬೇಕು.
ಅಪೂರ್ ಶೆಟ್ಟಿ.
ಅದು ಎರಡನೇ ತಂತ್ರ ನಾವು ಹೆಚ್ಚಾಗಿ ಬಳಸುವುದು ಬೈಯೋದು, ಮಕ್ಕಳನ್ನ ಹೀಯಾಳಿಸುವುದು, ಬೈಯೋದು. ಅದನ್ನ ನಾವು ನಿಲ್ಲಿಸಬೇಕು. ಅದರ ಬದಲಾಗಿ ನಾವು ಏನ್ ಮಾಡಬಹುದು? ಎರಡನೇ ತಂತ್ರವನ್ನ
S H Gokak, S H Gokak ಯಾರ್ರಿ? ನೀವ ರೀ? ಹಾಂ,
ಪ್ರಶಂಸಿಸುವುದು, ಗುಡ್, ವೆರಿ ಗುಡ್, ಹೊಗಳುವುದು. ಅದೇ ರೀತಿ ಅವನ ಬರೆದಾದ ಮೇಲೆ ಅವನಿಗೊಂದು ಪೆನ್ಸಿಲ್ ಕೊಡುವುದು, ರಬ್ಬರ್ ಕೊಡುವುದು, ಅಥವಾ ಅವನ ಹತ್ರ ಯಾವ್ದು ಇರೋದಿಲ್ಲ ಅವನ್ನ ಕೊಡುವುದ್ರ ಮೂಲಕ ಪ್ರೋತ್ಸಾಹವನ್ನ ನೀಡುವುದು. ಅಂದ್ರೆ ನಾವು ಬೈಯೋದನ್ನ ನಿಲ್ಲಿಸಿ ಹೊಗಳುವುದು, ಪ್ರಶಂಸಿಸುವುದು, ಪ್ರೋತ್ಸಾಹಿಸುವುದನ್ನ ನಾವು ಮಾಡುವುದು. ಅದೇ ರೀತಿ ನಾವು ಇನ್ನೊಂದು ತಂತ್ರವನ್ನ ಹೆಚ್ಚಾಗಿ ಬಳಸೋದು ಮೂರನೇ ತಂತ್ರ. ನಮ್ಮ ಟೀಚರ್ ತೋರಿಸ್ತಾರೋ, ತಾವು ಗುರುತಿಸಬಹುದು. ತಾವು ಗುರುತಿಸಿರ್ಬಹುದು. ಬಾಗಿ ನಿಲ್ಲಿಸುವುದು, ಅದೇ ರೀತಿ ಬಸ್ಕಿ ತೆಗೆಯೋದು, ಅದೇ ರೀತಿ ತರಗತಿಯಿಂದ ಹೊರಗೆ ಹಾಕುವುದು. ಅದನ್ನು ಮಾಡುವ ಬದಲಾಗಿ ಏನ್ ಮಾಡಬಹುದು ನಾವು? ಅದರ ಬದಲಾಗಿ ಏನ್ ಬಳಸಬಹುದು? ಯಾವ ತಂತ್ರವನ್ನ ಬಳಸಬಹುದು?
ಪ್ರಾಣಾಯಾಮ ಯೋಗ ಮಾಡಕ್ ಹಚ್ಚತಾರ್ರಿ.
ಆ ದೇಹ ದಂಡನೆಯ ಬದಲಾಗಿ ಅದೇ ಅಲ್ಲಿ ಆ ಮಗುವಿಗೆ ಯೋಗ ಆಗಿರ್ಬೇಕು ಅಥವಾ ದೈಹಿಕವಾಗಿ ಒಂದು ವ್ಯಾಯಾಮ ಆಗಿರ್ಬೇಕು. ಆಯ್ದ ಕೆಲವೊಂದು ಯೋಗಾಸನಗಳನ್ನ ಹೇಳೋದು, ಅದನ್ನ ಮಗು ಮಾಡುವುದು. ಕೊನೆಗೆ ಏನೂ ಬರ್ಲಿಲ್ಲ ಅಂದ್ರೆ ಶವಾಸನ ಆದ್ರೂ ಮಗು ಮಾಡ್ತೈತಿ, ಆಮೇಲೆ ಧ್ಯಾನ ಆದ್ರೂ ಮಾಡ್ತೈತಿ.
ಅವರಲ್ಲಿ
ಅದು ಯೋಗಾಸನ ಅಲ್ಲ ಸರ್, ದಂಡನೆ. ನೀವು 15 ನಿಮಿಷ 20 ನಿಮಿಷ ಬಾಗಿಸಿ ನಿಲ್ಲಿಸ್ತೀರಿ, ಆದ್ರೆ ಯೋಗಾಸನ ಅಷ್ಟು ಹೊತ್ತು ಇರೋದಿಲ್ಲ ಅದು. ಇನ್ನೊಂದು ನಾವು ಹೆಚ್ಚಾಗಿ ತರಗತಿಯಲ್ಲಿ ಬಳಸುವಂಥದ್ದು ನೀವು ಗುರುತಿಸ್ಬೇಕು, ಅವ್ರ ಆಕ್ಷನ್ದಿಂದ ನೀವು ಗುರುತಿಸ್ಬೇಕು.
ಇಲ್ಲ. ಗೀತಾ, ಗೀತಾ ಮೇಡಮ್ ಅವರಲ್ಲೇ ಇದ್ದಾರೆ. ಆಯ್ತು. ವಿದ್ಯಾ, ವಿದ್ಯಾ ಮೇಡಮ್ ಯಾರು?
ಸಿಟ್ಟಿನಿಂದ ನೋಡುವುದು. ನಾವು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರ್ಲಿಲ್ಲ ಅಂದ್ರೆ ಅಥವಾ ಶಾಲೆಗೆ ಮಗು ಬಂದಿರ್ಲಿಲ್ಲ ಅಂದ್ರೆ ಭಾಳ ಸಿಟ್ಟು ಬರ್ತೈತಿ, ಸಿಟ್ಟಿನಿಂದ ನೋಡ್ತೀವಿ. ಅದ್ರ ಬದಲಾಗಿ ಏನ್ ಬಳಸ್ಬೋದು ನಾವು?
ಸಹಿ ಮಾಡಿ.
ಚಾರ್ಟ್, ಮಗುವನ್ನ ಜಾಲತಾಣವನ್ನ ಬಳಸಿ ಚಾರ್ಟ್ ತಯಾರಿಸುವುದು ಅಥವಾ ಸಣ್ಣ ಸಣ್ಣ ಪ್ರಯೋಗ ವಿವರಣೆ ಹೇಳೋದು ಅಥವಾ ಚಿತ್ರ ರಚನೆ ಮಾಡೋದು, ಕತೆ ಹೇಳುವುದು. ಆಮೇಲೆ ಈ ರೀತಿಯಾಗಿ ಮಗುವನ್ನ ನಾವು ಸಿಟ್ಟಿನಿಂದ ನೋಡೋದ್ರ ಬದಲಾಗಿ ಪ್ರೀತಿಯಿಂದ ಮಗುವನ್ನ ಮಾತಾಡಿಸಿ ಆ ಮಗುವಿನಿಂದ ಕೆಲಸ ತೆಗೆದುಕೊಳ್ಳೋದು. ಈ ರೀತಿಯಾಗಿ ನಮ್ಮ ಡೈಮಂಡ್ ಟೀಮ್ ವತಿಯಿಂದ ಡೋಂಟ್ಸ್ ಆ್ಯಂಡ್ ಡೂಸ್ ಮಾಡಿದ್ದೀವಿ. ಮಾಡಬಾರದು, ಯಾವ್ಯಾವ ಮಾಡಬಾರ್ದು, ಯಾವ್ಯಾವ ಮಾಡಬೇಕು ಅನ್ನೋದು ಮುಖ್ಯವಾದ ಅಂಶಗಳನ್ನ ಮಾತ್ರ ತೆಗೆದುಕೊಂಡು ತಮಗೆ ತೋರಿಸಲು ಪ್ರಯತ್ನಿಸಿದ್ದೇವೆ. ತಮ್ಮ ಪ್ರೋತ್ಸಾಹ ನಮ್ಮ ಕಡೆ ಇರಲಿ.